Hi guys, welcome back to Prasanna Dhanush YouTube channel. Guys, Bigg Boss ಬರ್ತಾ ಇದೆ. ಸೊ ಬಿಗ್ ಬಾಸ್ ಬರಕ್ ಮುಂಚೆನೆ ಇನ್ನೊಂದು ಕ್ವಶನ್ ಎಲ್ಲರಿಗೂ ಮೂಡುವಂಥದ್ದು ಏನು ಅಂತಂದ್ರೆ, ಸೊ ಯಾರ್ಯಾರು ಈ ಸಲ ಹನ್ನೆರಡನೇ ಸೀಸನ್ಗೆ ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ. ಸೊ ಇವಾಗ ಸದ್ಯಕ್ಕೆ ಯೂಟ್ಯೂಬಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕಡೆ ಸೊ ರೂಮರ್ಸ್ಗಳು ಓಡಾಡ್ತಾ ಇದೆ, ಇಂತಿಂಥ ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ. ಸೊ ಅವರೆಲ್ಲ ಒಂದಷ್ಟು ಲೈಕ್ ಕಂಟೆಸ್ಟೆಂಟ್ ಲಿಸ್ಟ್ಗಳು ನಾವು ತೊಗೊಂಡಿದ್ವಿ. ಸೊ ಯಾರ್ಯಾರು ಬರ್ಬೋದು ಸೊ ಈ ರೂಮರ್ಸ್ ಪ್ರಕಾರ ಅಂತ ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಣ ಅಂತ ಹೇಳ್ತಾ ಬನ್ನಿ. ಇವಾಗ ಯಾರು ರೂಮರ್ಸ್ಗಳ ಕಂಟೆಸ್ಟೆಂಟ್ ಯಾರ್ಯಾರು ಇದ್ದಾರೆ ನೋಡ್ಕೊಬರೋಣ ಈಗ.
ಸೊ ಗೈಸ್, ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಈಗ ಆಲ್ರೆಡಿ ಸ್ಟಾರ್ಟ್ ರೂಮರ್ಸ್ ಏನಂತಂದ್ರೆ ಸುದೀಪ್ ಸರ್ ಮತ್ತೆ ವಾಪಸ್ ಬಂದಿರೋದು.
ಹ್ಮ್
ಆ್ಯಂಡ್ ಅದನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ, ಬಟ್ ಅದೊಂದು ರೂಮರ್ಸ್ ಅಂತಾನೆ ಬರ್ತಾ ಇರೋದು, ಬಟ್ ಬರ್ತಾರೆ ಅಂತ.
ಬಟ್ ಅಪ್ಡೇಟ್ಗಳ ಪ್ರಕಾರ ಅವರೇ ಬರ್ತಾರೆ ಅಂತಲೇ ಹೇಳಿ ಈಗ ಆಲ್ರೆಡಿ ತುಂಬ ಲೈಕ್ ಕಂಡೀಷನ್ಗಳನ್ನ ಹಾಕಿದ್ದಾರೆ, ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಕಲರ್ಸ್ ಟಿವಿ ಅವರು. ಸೊ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಬಿಗ್ ಬಾ ಸುದೀಪ್ ಸರ್ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಇಲ್ಲಿ.
ಆ್ಯಂಡ್ ಎರಡನೇದು ಏನಪ್ಪಾ ಅಂತಂದ್ರೆ ಈಗ ಕಂಟೆಸ್ಟೆಂಟ್ಗಳಿಗೆ ಫುಲ್ ಗು ಫುಲ್ಲು ಒಂಥರ ವೈರಲ್ ಆಗ್ತಾ ಇದೆ, ಯಾರು ಬರ್ಬೋದು ಯಾರು ಬರಬಾರ್ದು ಅಂದರೆ ತುಂಬ ಜನಕ್ಕೆ ಒಂದು ಕುತೂಹಲ ಇರುತ್ತೆ.
ಹೌದು.
ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಇವ್ರು ಇರ್ತಾರಪ್ಪ, ನನ್ನ ಫೇವ್ರೇಟ್ ಹೀರೋಗಳು ಇವ್ರು ಇರ್ತಾರೆ, ಅವ್ರು ಬಂದರೆ ಚೆನ್ನಾಗಿರುತ್ತಲ್ವಾ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್
ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಂತೂ ಫುಲ್ ಗುಲ್ ಬಂದಿದೆ, ಯಾರಪ್ಪ ಈ ಸತಿ ಸೀಸನ್ನಲ್ಲಿ ಬರ್ತಾ ಇರೋದು ಅಂತಂದರೆ ಮೊದಲನೇ ಕಂಟೆಸ್ಟೆಂಟ್ ಆಗಿ ಆ್ಯಕ್ಚುಲಿ ಇಲ್ಲಿ ಒಂದು ರೂಮರ್ಸ್ ಬರ್ತಾ ಇದೆ ಅಂತಂದರೆ ಅನಿರುದ್ಧ್ ಸರ್ ಅವರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ.
ಎಸ್, ವಿಷ್ಣುವರ್ಧನ್ ಸರ್ ಅವರ ಅಳಿಯ ಅನಿರುದ್ಧ್ ಸರ್ ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲೇ ರೂಮರ್ಸ್ಗಳು ಬರ್ತಾ ಇರೋದು ಇದು.
ಹೌದು, ಯಾಕಂದ್ರೆ ಪ್ರತಿ ಸತಿನೂ ಇವರ ಒಂದು ಎರಡು ಮೂರು ವರ್ಷದಿಂದ ತುಂಬಾ ಹೆಸರುಗಳು ಕೇಳಿ ಬರ್ತಾ ಇತ್ತು, ಬಟ್ ಯಾವಾಗೂ ಕೂಡ ಅವ್ರು ಬರೋಕ್ಕಾಗಿರಲಿಲ್ಲ.
ಹ್ಮ್
ಆ್ಯಂಡ್ ಒಂದ್ಸತಿ ಅಫಿಷಿಯಲ್ ಆಗಿ ಅವರೇ ಅನೌನ್ಸ್ ಮಾಡಿದ್ರು, ನಾನು ಸದ್ಯಕ್ಕೆ ಬಿಗ್ ಬಾಸ್ಗೆ ಬರಲ್ಲ ಅಂತಲೂ ಕೂಡ ಹೇಳಿದ್ರು ಒಂದು two years back. Hope that ಈ ಸೀಸನ್ ಬರ್ತಾರೇನೋ, ಕಾದ್ ನೋಡೋಣ. ನಿಮ್ಗೇನು ಅನ್ಸುತ್ತೆ ಗೈಸ್, ಅನಿರುದ್ಧ್ ಸರ್ ಬಂದರೆ ಚೆನ್ನಾಗಿರುತ್ತಾ? ಅವರು ವಿನ್ ಆಗುವಂಥ ಮೆಟೀರಿಯಲ್, ಯಾಕಂದ್ರೆ ವಿಜಯ ರಾಘವೇಂದ್ರ ಸರ್ ಅವರು ಕೂಡ ಫಸ್ಟ್ ಸೀಸನ್ ಬಂದು ವಿನ್ ಆದ್ರು ಹೆಂಗೆ, ಅದೇ ಥರ ಇವರು ಕಾಮ್ ಕಂಪೋಸ್ ಗೈ.
ಹ್ಮ್ ಆ್ಯಕ್ಚುಲಿ ಇವ್ರು ನೋಡ್ತಾರೆ ಕಾಮ್ ಆಗಿದ್ದಾರೆ, ಸೊ ಪೀಸ್ ಆಗಿದ್ದಾರೆ. ಸೊ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಲೈಕ್ ಅಂದರೆ ರೋಡ್ಗಳು ಸರಿ ಇಲ್ಲದೆ ಇರೋದು ಆ ಥರದ್ದೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ವೀಡಿಯೋಸ್ಗಳು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ.
ಸರಿ ಸರಿ ಹೌದು, ಹ್ಞೂ activist actually. ಹ್ಞೂ ಸೊ ಹೋಪ್ that ಬರಲಿ ಅಂತ. ಕಾ ಯಾಕಂದರೆ ಬಿಗ್ ಬಾಸ್ ಬಂದು ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ ಅವರು ಅವರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ.
ಹೌದು.
ಯಾಕಂದರೆ ಅವರವರೇ ಆಕ್ಟಿವಿಸ್ಟ್ ಅಂತಲೂ ಕೂಡ ಪ್ರೂವ್ ಮಾಡ್ಕೊಂಡಿದ್ದಾರೆ, ನೇಚರ್ ಆಕ್ಟಿವಿಸ್ಟ್ ಆಗಿರ್ಬೋದು, ಇಲ್ಲ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಞೂ
ಹೋಪ್ that ಇದೊಂದು ಪ್ಲಾಟ್ಫಾರ್ಮ್ ಸಿಗುತ್ತೆ ಅಂತ ಅನ್ಕೊಂಡಿದ್ವಿ. ಬಿಗ್ ಬಾಸ್ ಅವರು ಕೂಡ ಅದನ್ನು ಅಪ್ರೋಚ್ ಮಾಡಿರ್ತಾರೆ ಏನೋ ಗೊತ್ತಿಲ್ಲ, ಯಾಕಂದರೆ ಇಷ್ಟೊಂದು ರೂಮರ್ಸ್ಗಳು ಬರ್ತಾ ಇದೆ ಅಂತಂದರೆ ಮೇ ಬಿ ಅದು ಇದ್ರೂ ಇರ್ಬೋದೇನೋ.
ಎಸ್, ಇನ್ನು ಎರಡನೇದಾಗಿ ಮಡೆನೂರು ಮನು ಅವರು ಬರ್ತಾರೆ ಅಂತ ಸೊ ರೂಮರ್ಸ್ಗಳು ಓಡಾಡ್ತಾ ಇದ್ದಾವೆ ಇಲ್ಲಿ.
ಸದ್ಯಕ್ಕೆ ಸೆನ್ಸೇಷನಲ್ಲಿರುವಂಥ ಮಡೆನೂರು ಮನು ಅವರು,
ಕುಲದಲ್ಲಿ ಕೀಳು ಯಾವುದು ಅಂತ ರೀಸೆಂಟಾಗಿ ಒಂದು ಫಿಲಮ್ ಕೂಡ ಬಂದಿತ್ತು.
ಹೌದು,
ಸೊ ಈಗ ಆಲ್ರೆಡಿ ತುಂಬ ಜನ ಗೊತ್ತಿರ್ತಾರೆ ಯಾರು ಅಂತ. ಸೊ ಮಡೆನೂರು ಮನು ಅವರು ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತದೆ ಇಲ್ಲಿ.
ನೋಡೋಣ. ಮೇ ಬಿ ನನ್ನ ಪ್ರಕಾರ ಸುದೀಪ್ ಸರ್ ಹೇಳಿರೋದು ಒಂದು ಪಾಯಿಂಟ್ ಇದೆ, ಯಾರನ್ನು ಸುಮ್ಮನೆ ಕರ್ಸ್ಕೊಳಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ.
ಹ್ಞೂ ಕಾಂಟ್ರವರ್ಸಿ ಇರೋರು ಅಂಥದ್ದು.
ಬಟ್ ಬಿಗ್ ಬಾಸ್ ಕಾಂಟ್ರವರ್ಸಿ ಇಲ್ಲ ಅಂತಂದರೆ ಹೆಂಗೆ ಗುರು, ಅದೇ ತಾನೇ main important things.
ಹೌದು
Hope that ನೋಡೋಣ, ಫಿಲ್ಟರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಮೂರನೇದಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಎಸ್ ನಾರಾಯಣ್ ಸರ್ ಅವರ ಮಗ ಪಂಕಜ್ ಅವರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ.
ಗೈಸ್, ಇವ್ರು ಬಂದರೆ ಲೈಕ್ ಚೆನ್ನಾಗಿರುತ್ತಾ ಇಲ್ವಾ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಆ್ಯಂಡ್ ನಾಲ್ಕನೇದಾಗಿ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದರೆ ಧನುಷ್ ಅವರು. ಸೊ ಪುಟ್ಟಕ್ಕನ ಮಕ್ಕಳು ಆಕ್ಚುಲಿ ಹೀರೋ ಆಗಿ ಕಾಣಿಸ್ಕೊಳ್ಳುವಂಥ ಧನುಷ್ ಅವರು ಈ ಸತಿ ಬರ್ತಾರೆ ಅಂತ.
ಹ್ಮ್
ಯಾಕಂದ್ರೆ ಲಾಸ್ಟ್ ಇಯರೇ ಬರಬೇಕಾಗಿತ್ತು ಅಂತ ತುಂಬಾ ರೂಮರ್ ಬಂತು, ಬಟ್ ಇವರು ಕೂಡ ಮಿಸ್ ಆದ್ರು.
ಹೌದು.
ಯಾಕಂದ್ರೆ ಇವ್ರ ಒಂಥರ ಫೇವ್ರೇಟ್ ಗುರು, ಒಂಥರ ಪುಟ್ಟಕ್ಕನ ಮಕ್ಕಂದಾಗ one of the best hero award ಏನೋ ತೊಗೊಂಡ್ರು ಅಂತ ಅನ್ಕೊಂತೀನಿ ಇವರು ಆ ಸೀರಿಯಲ್ ಈ ಕ್ಯಾಟಗರಿಯಲ್ಲಿ.
ಹ್ಮ್
ಹೋಪ್ that ಅವರು ಬರ್ತಾರೆ ಅಂತ ಅನ್ಕೊಂಡಿದೀವಿ.
ಎಸ್, ಇನ್ನು ಮುಂದಿನ ಪ ಸ್ಪರ್ಧಿ ಯಾರು ಅಂತಂದ್ರೆ, ಸೊ ಇವ್ರನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಯಾರು ಅಂತಂದ್ರೆ ಭವ್ಯಗೌಡ ಅವರ ತಂಗಿ ದಿವ್ಯಾಗೌಡ ಅವರು ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತಾ ಇದೆ ಇಲ್ಲಿ.
ಲಾಸ್ಟ್ ಸೀಸನ್ ಅಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ, ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಆಗಿ ಒಂದು ದಿನ ಮನೇಲೆ ಉಳ್ಕೊಂಡಿದ್ರು.
ಹೌದು,
ಆವಾಗ ನಮ್ಮ ಧನರಾಜ್ ಅವರಾಗಿರ್ಬೋದು, ಇಲ್ಲಾಂದ್ರೆ ನಮ್ಮ
ನೀವೇ ಇದ್ಬಿಡಿ, ರಜತ್ ಅವರು ಇಲ್ಲೇ ಇದ್ಬಿಡಿ ಅಂತ ಹೇಳಿದ್ರು ಅವರು.
ರಜತ್ ಅವರು, ಎಸ್, ಆ ಥರ ಫುಲ್ಲು ಪಟಾಯಿಸ್ಕೊಂಡು ಇದ್ದಂಥ ವ್ಯಕ್ತಿಗಳವರಿಬ್ರು.
ಎಸ್.
ಅಂದ್ರೆ ಎಲ್ರಿಗೂ ಒಂಥರ ಕ್ಯೂಟ್ ಆಗಿದ್ದಾರೆ ಅಂತಲೂ ಅನ್ಸಿದೆ. ಮೇ ಬಿ ಹೇಳಕ್ಕಾಗಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಆಕ್ಟಿವ್ ಇದ್ದಾರೆ, ಇವರು ಕೂಡ ಬರ್ಬೋದೇನೋ.
ಹ್ಮ್ ಇಲ್ಲ, ಆ್ಯಕ್ಚುಲಿ ಭವ್ಯಗೌಡ ಅವ್ರು ಕಂಪೇರ್ ಮಾಡ್ಕೊಂಡ್ರೆ ಇವರು ದಿವ್ಯಾ ಅವರು ತುಂಬ ಮಾತಾಡ್ತಾರೆ, ಮೇ ಬಿ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಇಲ್ಲಿ.
ಹೋಪ್ that ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ನಾಲ್ಕನೇದಾಗಿ ಯಾರಪ್ಪ ಅಂತಂದ್ರೆ ದಿವ್ಯಾ ವಸಂತ್ ಅವರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ.
ಹ್ಮ್
ಸೊ ದಿವ್ಯಾ ವಸಂತ್ ಅವ್ರಿಗೆ ಸದ್ಯಕ್ಕೆ ಸಖತ್ ಕಾಂಟ್ರವರ್ಸಿಯಲ್ ಇದ್ದಾರೆ.
ಹೌದು
ಆ್ಯಂಡ್ ಈ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ಗಳು ನನ್ನ ಪ್ರಕಾರ. ಮೇ ಬಿ ಅವ್ರು ಬಂದರೆ ಒಂಥರ ಮಜಾ ಇರುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಟ್ರೋಲ್ ಟ್ರೋಲರ್ಸ್ಗಂತೂ ಹಬ್ಬ.
ಹೌದು
ಅವ್ರೇನಾರ ಬಂತು ಅಂತಂದರೆ ಅವ್ರು ಮಾತಾಡೋ ಒಂದು ಮಾತು ಕೂಡ ಟ್ರೋಲ್ ಆಗ್ತಾ ಇರತ್ತೆ. ಕಾದ್ ನೋಡೋಣ, ಯಾಕಂದ್ರೆ ಈ ಥರ ಎಲ್ಲ ಇರಬೇಕು ಗುರು. ಬಿಗ್ ಬಾಸ್ ಮನೆ ಒಳಗಡೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಮೈಂಡ್ ಸೆಟ್ ಬಂದಾಗೇನೆ ಬಿಗ್ ಬಾಸ್ ಅಂತ ಅನ್ನಿಸ್ಕೊಳ್ಳೋದು. ಅವರ ಮಧ್ಯದಲ್ಲಿ ಯಾರೋ ಒಬ್ಬ ಕ್ಯಾರೆಕ್ಟರ್ನ ತೋರಿಸಿ ಗೆಲ್ತಾನೋ ಅವನೇ ನಿಜವಾದ ಬಿಗ್ ಬಾಸ್ ಅಂತ already Bigg Boss Sudeep sir already ಹೇಳಿದ್ದಾರೆ.
ಹೌದು.
ಹೋಪ್ that ಇವರು ಬರ್ತಾರೆ ಅಂತ ಅನ್ಕೊಂಡಿದೀವಿ. ನಿಮ್ಗೇನು ಅನ್ಸುತ್ತೆ ಗೈಸ್? ಅವ್ರೇನೋ ಬಂದ್ರೆ ಮಜಾ ಇರುತ್ತಾ ಮಜಾ ಇರಲ್ವಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಮುಂದಿನ ಸ್ಪರ್ಧಿ ವಿಜಯ್ ಸೂರ್ಯ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಅಂದರೆ ರೂಮರ್ಸ್ಗಳು ಬರ್ತಾ ಇದ್ದಾವೆ.
ಒಟ್ಟಿನಲ್ಲಿ ಅಗ್ನಿಸಾಕ್ಷಿ ಹೀರೋ, ಚಾಕ್ಲೇಟ್ ಬಾಯ್ ಅಂತಾನೆ ಕರೀತಾರೆ.
ಹೌದು.
ಹೋಪ್ that ಅವರು ಬರಲಿ ಅಂತ ಅನ್ಕೊಂಡಿದೀವಿ. ಯಾಕಂದ್ರೆ ಇವರು ತುಂಬಾ ಸತಿ ಸೀಸನ್ ಇಂದನೂ, ಹಳೆಯ ಸೀಸನ್ ಇಂದನೂ ಈ ರೂಮರ್ಸ್ ಬರ್ತಾ ಇತ್ತು. ಲೈಕ್ ನಾಲ್ಕು ವರ್ಷ ಐದು ವರ್ಷ ಹಿಂದೆನೂ ಕೂಡ ಬರ್ತಾರೆ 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 ಅಂತ.
ಹ್ಮ್ ಹೌದು.
ಬಟ್ ಬರೋಕ್ಕಾಗಿರ್ಲಿಲ್ಲ. ಮೇ ಬಿ ನೋಡೋಣ ಈ ಸೀಸನಲ್ಲಿ ಏನೋ ಬಂದರೂ ಬರ್ಬೋದೇನೋ, ಕಾದ್ ನೋಡೋಣ ಏನಾಗುತ್ತೆ ಅಂತ. ಯಾಕಂದ್ರೆ ಒಂದು ಸೀರಿಯಲ್ ಕೂಡ ಮಾಡ್ತಾ ಇದ್ರು ಅಂತ ಅನ್ಕೊಂತೀನಿ colors kannada ದಲ್ಲಿ, ನಂಗೆ ಗೊತ್ತಿಲ್ಲ ಅದು ನಿಂತೋಗಿದೆಯಾ ಇಲ್ಲ ಕಂಟಿನ್ಯೂ ಆಗಿದೆಯಾ ಅಂತ.
ಹ್ಮ್
ನಿಮ್ಗೇನೋ ಗೊತ್ತಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಎಸ್, ಇನ್ನು ಮುಂದಿನ ಸ್ಪರ್ಧಿ ಬಾಳು ಬೆಳಗುಂಡಿ ಅವರು ಬರ್ತಾರೆ ಅಂತ ರೂಮರ್ಸ್ಗಳು ಬರ್ತಾ ಇದೆ. ಸೊ ಸಾರಿ ಗಮಪ್ಪ.
ಎಸ್, ಸೊ ಸಿಂಗರ್ ಕ್ಯಾಟಗರಿಯಲ್ಲಿ ಸಿಂಗರ್ ಕ್ಯಾಟಗರಿಯಲ್ಲಿ ಯಾರೋ ಒಬ್ರು ಬೇಕಾಗಿತ್ತು.
ಹೌದು.
ಆ್ಯಂಡ್ ಈ ಮೋದ ಅದಲ್ದೇ ಉತ್ತರ ಕರ್ನಾಟಕದ ಮಂದಿಗರು ಯಾರು ಒಬ್ರು ಇಲ್ಲ. ಕ್ಲಾಸ್ ಸೀಸನಲ್ಲಿ ಇಬ್ಬರು ಬಂದಿದ್ರು.
ಹ್ಮ್
ನಮ್ಮ ಹನುಮಂತು ವಿನ್ನರ್ ಆದರು, ನಿಮ್ಗೆ ಚೆನ್ನಾಗಿ ಗೊತ್ತೇ ಇದೆ.
ಎಸ್.
ಅದ್ರ ಜೊತೆಗೆ ನಮ್ಮ ಗೋಲ್ಡ್ ಸುರೇಶ್ ಅವರು ಕೂಡ ಉತ್ತರ ಉತ್ತರ ಕರ್ನಾಟಕದ ಮಂದಿನೇ.
ಹ್ಮ್ ಅದೇ ಆಡಿಯನ್ಸ್ನ ಕ್ಯಾಪ್ಚರ್ ಮಾಡ್ಲಿಕ್ಕೋಸ್ಕರ ಸೊ ಅವ್ರ ಕಡೆಯಿಂದ ಒಬ್ರನ್ನ ಪಿಕ್ ಮಾಡಿದ್ದಾರೆ ಅಂತ ಅನ್ಕೊಂತೀನಿ.
ಇವರು ಕೂಡ ಉತ್ತರ ಕರ್ನಾಟಕದವರೇ. ಒಂದು ಪ್ರತಿಭೆ ಇಲ್ಲ ಇಲ್ಲ ಬರ್ಬೇಕು ಆ್ಯಕ್ಚುಲಿ ಅವ್ರ ಕಡೆಯಿಂದನೂ ಬರಬೇಕು. ನನಗೇನು ಗೊತ್ತಾ, ಮ್ಯಾಂಗ್ಳೂರ್ ಸೈಡು, ಉಡುಪಿ, ಆಮೇಲೆ ಈ ನಮ್ಮ ಉತ್ತರ ಕರ್ನಾಟಕದವರು ಎಲ್ಲ ಕಟ್ ಎಕ್ಸಾಕ್ಟ್ಲಿ.
ಹ್ಮ್ ಹೌದು, ಎಲ್ಲ ಕರ್ನಾಟಕದ ಪ್ರತಿಯೊಂದು ಭಾಗದಿಂದನೂ ಕರೆಸ್ಬೇಕು ಆ್ಯಕ್ಚುಲಿ ಇಲ್ಲಿ.
ಯಾಕಂದ್ರೆ ಅವರು ಟ್ಯಾಲೆಂಟೇ ಗುರು, ಎಷ್ಟು ಚೆನ್ನಾಗಿ ಸಾಂಗ್ ಹೇಳ್ತಾರೆ ಎಲ್ಲ.
ಹ್ಮ್
ನಾವು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟ್ಯಾಲೆಂಟ್ನ ಹುಡುಕಿ ಬಿಗ್ ಬಾಸ್ ಒಳಗಡೆ ಬಿಡ್ಬೇಕಂದ್ರೆ ಹನುಮಂತ ಒಂದು ಲೈಫ್ ಸಿಕ್ತು ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹೌದು.
ನೋಡಿ ಹಂಗೆ ಮಂಗಳೂರು ಸೈಡು ಅಂತಂದಾಗ, ಉಡುಪಿ ಸೈಡ್ ಅಂತಂದಾಗ ಸಾರಿ ನನಗೆ ಲೈಕ್ ಧನರಾಜ್ ಅವ್ರು ನೆನಪಾಗ್ತಾರೆ.
ಹ್ಮ್ ಚೈತ್ರ ಕುಂದಾಪುರ ಅವರು ಇದ್ದಾರಲ್ಲ.
ಚೆನ್ನಾಗಿದೆ ಇವರು ಲಾಸ್ಟ್ ಸೀಸನ್ ಚೈತ್ರ ಕುಂದಾಪುರ ಅವರು ಇದ್ರು, ಎಲ್ಲರೂ ಕೂಡ ಒಂದೊಂದು different different mannerism, different different ಕ್ಯಾಟಗರಿಯಿಂದ ಬಂದಂಥ ವ್ಯಕ್ತಿಗಳು. ಈ ಸತಿ ಇನ್ನೊಂದು ರೂಮರ್ಸ್ ಏನು ಬರ್ತಾ ಇರೋದು ಅಂತಂದ್ರೆ ಸೋಷಿಯಲ್ ಮೀಡಿಯಾದಿಂದ ಯಾರು ಕರ್ಸ್ಬೋದಪ್ಪ ಅಂತ ಹೇಳ್ತಾ ಇದ್ರೆ ಈ ಒಂದು ಮೂರು ಹೆಸರು.
ಹ್ಮ್ ಒಂದು ನಾಲ್ಕೈದು ಜನದ ಬರ್ತಾ ಇದೆ ಇಲ್ಲಿ ಆ್ಯಕ್ಚುಲಿ
ಅಂದರೆ ಮೂರು ಹೆಸರುಗಳು ಅಭಿಮಾನಿಗಳು ಯೋಚನೆ ಮಾಡ್ತಾರೆ ಅಂತಂದರೆ ಅವರ ಫ್ಯಾನ್ಸ್ಗಳೇನಿದ್ದಾರೆ ಅವರು ಅವ್ರು ಬರಬೇಕು ಅಂತ ಯೋಚನೆ ಮಾಡ್ತಾರೆ. ಯಾರಪ್ಪ ಅಂತಂದರೆ ಒಂದು ಎಮ್ ಡಿ ಸಮೀರ್ ಅವರು, ಎಸ್,
ದೂತ ಸಮೀರ್ ಎಂ ಡಿ ಅಂತ ಕೇಳಿರ್ತೀರಾ. ಸೊ ಇತ್ತೀಚೆಗೆ ಸೌಜನ್ಯ ಕೇಸಲ್ಲಿ ಒಂದು ವಿಡಿಯೋಗಳನ್ನ ಮಾಡಿ ಧರ್ಮಸ್ಥಳ ಕೇಸ್ ಏನಿದೆಯಲ್ಲ, ಸೊ ತುಂಬ ಫೇಮಸ್ ಆಗಿದ್ರು ಈಗ.
ಧರ್ಮಸ್ಥಳದ ಕೇಸಲ್ಲಿ ವೈರಲ್ ಆಗಿತ್ತು. ಎಕ್ಸಾಕ್ಟ್ಲಿ ವೈರಲ್ ಆಗಿತ್ತು. ಸೊ ಅವ್ರನ್ನ ಕರ್ಸ್ಬೋದೇನೋ ಅಂತ ಕರ್ಸ್ಬೇಕು ಅಂತ ಲೈಕ್ ತುಂಬ ಜನ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ವರ್ಷಾ ಕಾವೇರಿ ಅವ್ರು ಬರಬೇಕು ಅಂತ ಅವರ ಅಭಿಮಾನಿಗಳು ಅವ್ರು ತಿಳಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಭೂಮಿಕಾ ಬಸವರಾಜ್ ಅವರು. ಈ ಒಂದು ಮೂರು ಜನದ ಹೆಸರು ಸದ್ಯಕ್ಕೆ ಟಾಪ್ ಲಿಸ್ಟಲ್ಲಿದೆ. ಆಮೇಲೆ ಕಿಪಿ ಕೀರ್ತಿನೂ ಬರ್ತಾರೆ ಅಂತ ಎಷ್ಟೆಷ್ಟು ಜನನೂ ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಞೂ
ನನಗೆ ಗೊತ್ತಿಲ್ಲ ಅದೆಷ್ಟು ಸುಳ್ಳು ಎಷ್ಟು ನಿಜ. ಯಾಕಂತಂದರೆ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಡಿಫ್ರೆಂಟ್ ಮ್ಯಾನರಿಸಮ್ ಬೇಕು.
ಇತ್ತೀಚೆಗೆ ಗೈಸ್ ಹೆಂಗೆ ಆಗ್ಬಿಟ್ಟಿದೆ ಅಂತಂದರೆ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಏನಾದ್ರು ತೆಗೆದ್ರೆ ಸೊ ಇವ್ರದೇ ಆಳ್ವಿಕೆಯಲ್ಲಿ ಯಾರು ಈ ಕಿಪ್ಪಿ ಕೀರ್ತಿ ಏನೇನೋ ಒಂದಷ್ಟು ಜನ ಅವ್ರನ್ನ ಲವ್ ಮಾಡ್ತೀನಿ ಅಂತ ಇವರು, ಇವ್ರನ್ನ ಲವ್ ಮಾಡ್ತೀನಿ ಅಂತ ಅವರು ಒಂಥರ ನೋಡಲಿಕ್ಕೆ ಅಸಹ್ಯ ಆಗ್ಬಿಡೈತೆ ಈಗ. ಅಷ್ಟು ಇನ್ಸ್ಟಾಗ್ರಾಮ್ ಕುಲ್ಗೆಟ್ಟೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಏನು ಮಾಡೋಕ್ಕಾಗಲ್ಲ ಇಷ್ಟೊಂದು ಸೋಷಿಯಲ್ ಮೀಡಿಯಾನ ಕ್ಯಾಟಗರಿಯಿಂದ. ಆ್ಯಂಡ್ ತುಂಬ ಜನ ನಮಗೂ ಕಮೆಂಟ್ ಹಾಕಿದ್ರು, ನೀವೇ ಹೋಗ್ಬಿಡಿ ಬ್ರೋ ಬ್ರೋ ಬಿಗ್ ಬಾಸ್ಗೆ ಅಂತ. ನಾವು ಇನ್ನೂ ಅಷ್ಟೊಂದು ಬೆಳೆದಿಲ್ಲ ಬ್ರೋ, ಸ್ವಲ್ಪ ನೋಡೋಣ, ಇನ್ನೊಂದು ಸ್ವಲ್ಪ ಟೈಮ್ ತೊಗೊಂಡು ಒಂದಷ್ಟು ಕ್ಯಾಟಗರಿಗೆ, ಯಾಕಂದರೆ ನಮಗೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಸ್ಗಳಿದೆ ಯಾವ ರೀತಿ ಕಂಟೆಂಟ್ಗಳು ಕ್ರಿಯೇಟ್ ಮಾಡಬೇಕು, ಏನು ಎತ್ತಾಕತ್ತೆ ಅಂತ. ಯಾಕಂದರೆ ರೀಚ್ ಅಷ್ಟು ಸಿಗ್ತಲ್ಲ. ಮೇನ್ ಥಿಂಗ್ ಇನ್ಸ್ಟಾದಲ್ಲಿ ರೀಚ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ನಮ್ಮ ಮಾಡುವಂಥ ವೀಡಿಯೋಸ್ಗಳು ನಮ್ಮ ಅಮ್ಮನ ಇಟ್ಕೊಂಡು ಇಲ್ಲ ಇಲ್ಲ ನಾವು ಮೂರು ಜನ ಮಾಡುವಂಥ ಕ್ಯಾಟಗರಿಯಲ್ಲಿ ವೀಡಿಯೋಸ್ಗಳಿದೆ, ತುಂಬ ರೀಚ್ ಚೆನ್ನಾಗಿ ಸಿಗ್ತಾ ಇದೆ. ಬಟ್ ಯೂಟ್ಯೂಬಲ್ಲಿ ನನಗೇನು ಅಷ್ಟು ರೀಚ್ ಸಿಗ್ತಲ್ಲ ಅಂತ ಅನಿಸ್ತದೆ. ಬಟ್ ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ಗೈಸ್, ನಾನು ಇವಾಗಲೇ ಹೇಳ್ತಾ ಇರ್ತೀನಿ ಪದೇ ಪದೇ, ದಯವಿಟ್ಟು ಆದಷ್ಟು ನಮ್ಮ ಚಾನಲ್ನ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಅವಾಗೇನಾಗುತ್ತೆ ಬೇರೆಯವ್ರಿಗೂ ಕೂಡ ಶೇರ್ ಆಗುತ್ತೆ. ಆ್ಯಂಡ್ ಇಲ್ಲ ಅಂತಂದರೆ ನೀವೇ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ನಂದು ಯಾಕಂದರೆ ಪರ್ಸ್ನಲ್ ಗ್ರೋತ್ ಅನ್ನೋದು ಕೂಡ ಇದರಲ್ಲಿ ತುಂಬ ಚೆನ್ನಾಗಿದೆ. ಯಾಕಂದರೆ ನಾವು ಇವಾಗ ನಿಮಗೆ ಅಪ್ಡೇಟ್ಗಳು ಕೊಡ್ತಾ ಇರ್ತೀವಿ, ಯಾವುದು ಕೂಡ ನಾವು ಉಳಿಸ್ಕೊಳಕ್ಕೆ ಹೋಗಲ್ಲ, ಏನೊಂದು ಸಿಗ್ತಾ ಇರುತ್ತೋ ಲೈವ್ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀವಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಗೈಸ್, ಅಷ್ಟೇ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
ಎಸ್, ಇನ್ನು ಮುಂದಿನ ಸ್ಪರ್ಧಿ ಯಾರು ಬರ್ತಾರೆ ಅಂತಂದರೆ ಸೊ ಲಂಕೇಶ್ ಸರ್ ಅವರ ಮಗ ಸಮರ್ಜಿತ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ ಇಲ್ಲಿ.
ಎಸ್, ಸೊ ಸಮರ್ಜಿತ್ ಲಂಕೇಶ್ ಅವರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ. ಗೊತ್ತಿರೋ ಹಾಗೆ ಮೊದಲನೇ ಮೂವಿ ಹೀರೋ ಆಗಿ ಬಂದರು.
ಎಸ್
ಆ್ಯಂಡ್ ಅದು ಸ್ವಲ್ಪ ಓಡ್ತು, ಒಂದು ರೇಂಜಿಗೆ ಓಡ್ತು.
ಹ್ಞೂ
not that full success ಸಿಕ್ತು ಅಂತ ಹೇಳಿಲ್ಲ. ಸೊ ಒಂದು ಟೀನೇಜ್ನ ಟೀನೇಜರ್ ಹೀರೋ ಆಗಿ ಬಂದಂಥ ಸಮರ್ಜಿತ್ ಅವರು ಒಂಥರ ಮಿನಿ ಹೃತಿಕ್ ರೋಷನ್ ಅಂತಲೂ ತುಂಬ ಜನ ಕರೆದ್ರು.
ಹೌದು.
ಅವರ ಲುಕ್ಸ್ ಆಗಿರ್ಬೋದು ಆ್ಯಂಡ್ ಅವರ ಒಂದು ಡ್ಯಾನ್ಸ್ ಸ್ಟೈಲಿ ಆಗಿರ್ಬೋದು, ಅದಕ್ಕೆಲ್ಲ ಹೇಳಿದರು, ಒಂದು ರೂಮರ್ಸ್ನ ಮಾಡಿದರು. ಬಟ್ ಎನಿವೇಸ್ ಇವಾಗ ಅವರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ. ಕಾದ್ ನೋಡೋಣ ಅವರು ಬರ್ತಾರಾ ಬರಲ್ವಾ ಅಂತ.
ಎಸ್, ಇನ್ನು ನೆಕ್ಸ್ಟ್ ಕಾಮಿಡಿ ಒಂದು ಕ್ಯಾಟಗರಿಯಿಂದ ಯಾರು ಬರ್ತಾರೆ ಅಂತಂದರೆ ಸೊ ಇಲ್ಲಿ ಗಿಲ್ಲಿ ನಟ ಅವರು ಮತ್ತು ಸೂರಜ್ ಅವರು ಮತ್ತು ಪ್ರಿಯಾ ಸವದಿ ಅವರು ಬರ್ತಾರೆ ಅಂತ ಈ ಮೂರು ಜನ ಲೈಕ್ ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ.
ರೂಮರ್ಸ್ ಇದೆ, ಬಟ್ ಅದು ಕನ್ಫರ್ಮ್ ಇಲ್ಲ ಈ ಮೂರು ಜನದಲ್ಲಿ ಯಾರು ಬರ್ತಾರೆ ಅಂತ ಕ್ಯಾಟಗರಿಯಲ್ಲಿ.
ಹ್ಞೂ
ಯೂಟ್ಯೂಬ್ ಕ್ಯಾಟಗರಿಯಿಂದ ಪಾಯಲ್ ಚಂಗಪ್ಪ ಅವ್ರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತದೆ. ನಿಮ್ಗೆ ಗೊತ್ತಿರೋ ಹಾಗೆ ಟೊಮೊಟೊ ಉಂಡೆ ಅಂತ ಫೇಮಸ್ ಆದವರು ಅಮೃತಾಂಜನ್ ಅಂತ ಸಕ್ಕತ್ತಾಗಿದೆ ಅವರು ಆ್ಯಕ್ಚುಲಿ ಅವರ ಶಾರ್ಟ್ ಮೂವೀಸ್ಗಳು.
ಹ್ಞೂ ಹೌದು, ಶಾರ್ಟ್ ಮೂವಿ.
ಸೊ ಅವ್ರು ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ, ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಚೆನ್ನಾಗಿದ್ದಾರೆ ಆ್ಯಂಡ್ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಫೇಮಸ್ ಆಗಿದ್ದಾರೆ, ಮೇ ಬಿ ಕರ್ಸಿದ್ರು ಕರ್ಸ್ಬೋದೇನೋ ಬಿಗ್ ಬಾಸ್ ತಂಡ.
ಹ್ಞೂ ಆ್ಯಕ್ಚುಲಿ ಗೈಸ್ ಇದು ಒಂದಷ್ಟು ಒಂದು ಲಿಸ್ಟ್ಗಳು. ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಯೂಟ್ಯೂಬಲ್ಲಿ ಎಲ್ಲ ಎಲ್ಲ ಕಡೆನೂ ಹರಿದಾಡುತ್ತಾ ಇರುವಂಥ ಕಂಟೆಸ್ಟೆಂಟ್ ಲಿಸ್ಟ್ಗಳು. ಸೊ ಇನ್ನೂ ಆ್ಯಕ್ಚುಲಿ ಒಂದು ಮೂವತ್ತು ನಲವತ್ತು ಲಿಸ್ಟ್ಗಳು ಇದ್ದಾವೆ. ಸೊ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ಲೈಕ್ ಮಾಡಿ ತಿಳಿಸಿ, ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.